Vajraksha News, ಇದು ಸತ್ಯದ ಬೆಳಕು. ಹಾವೇರಿ ಜಿಲ್ಲೆ ಬ್ಯಾಡಗಿ ತಾಲೂಕಿನ ಬ್ಯಾಡಗಿ ಪಟ್ಟಣದ ಮುಖ್ಯ ರಸ್ತೆ ಅಗಲೀಕರಣಕ್ಕಾಗಿ ಕರವೇ ಸ್ವಾಭಿಮಾನಿ ಬಳಗದಿಂದ ತಹಸೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಲಾಯಿತು. ಬ್ಯಾಡಗಿ ಪಟ್ಟಣದ ಮುಖ್ಯ ರಸ್ತೆ ಅಗಲೀಕರಣದ ಬಗ್ಗೆ ಈ ಹಿಂದೆ ಹತ್ತು ಹಲವು ಸಂಘಟನೆಗಳು ಸೇರಿ ಸುಮಾರು ವರ್ಷಗಳಿಂದ ಈ ಬಗ್ಗೆ ಹೋರಾಟ ಮಾಡುತ್ತಾ ಬಂದಿದ್ದವು ಮತ್ತು ಈ ಹೋರಾಟಕ್ಕೆ ಸರ್ಕಾರ ಸ್ಪಂದಿಸದೆ ಹೋದಾಗ ಬ್ಯಾಡಗಿ ಪಟ್ಟಣವನ್ನ ಸ್ಥಳೀಯರು ಸೇರಿದಂತೆ ರೈತ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಹಾಗೂ ಇನ್ನಿತರೆ ಹತ್ತು ಹಲವಾರು ಸಂಘಟನೆಗಳು ಸೇರಿಕೊಂಡು ಬ್ಯಾಡಗಿ ಪಟ್ಟಣವನ್ನ ಸಂಪೂರ್ಣ ಬಂದ್ ಮಾಡುವ ಮುಖಾಂತರ ಸರಿಸುಮಾರು ಹದಿನೈದು ದಿನಗಳ ಕಾಲ ಪ್ರತಿಭಟನೆಗೆ ಇಳಿದಿದ್ದವು. ಈ ಹೋರಾಟಕ್ಕೆ ಮಣಿದ ಸರ್ಕಾರ ಹೋರಾಟಗಾರರನ್ನು ಮನವೊಲಿಸಿ ಕೂಡಲೇ ಬ್ಯಾಡಗಿ ಪಟ್ಟಣದ ಮುಖ್ಯ ರಸ್ತೆಯನ್ನ ಅಗಲೀಕರಣ ಮಾಡುವುದರ ಜೊತೆ ಅಕ್ಕಪಕ್ಕದಲ್ಲಿರುವ ಮನೆ ಹಾಗೂ ಮಳಿಗೆಗಳಿಗೆ ಸೂಕ್ತ ಪರಿಹಾರವನ್ನು ನೀಡಿ ಮುಖ್ಯ ರಸ್ತೆಯ ಅಗಲೀಕರಣ ಮಾಡುವುದಾಗಿ ಭರವಸೆಯನ್ನ ನೀಡಿ ಹೋರಾಟವನ್ನ ಹಿಂಪಡೆಯುವಂತೆ ಮಾಡಿದ್ದರು. ಆದರೆ ಇದುವರೆಗೆ ರಸ್ತೆ ಅಗಲೀಕರಣ ಆಗದೇ ಇರುವುದು ಖಂಡನೀಯ. ಹಾಗಂತ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಜಿಲ್ಲಾ ಅಧ್ಯಕ್ಷ ಯಲ್ಲಪ್ಪ ಮರಾಠಿ ಅವರು ಮಾತನಾಡಿ ತಹಸೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು. ಹಾಗೆ ಬ್ಯಾಡಗಿ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಪಟ್ಟಣಶೆಟ್ಟಿ ಮಾತನಾಡಿ, ಈಗಾಗಲೇ ಅನೇಕ ಹೋರಾಟಗಳು ನಡೆದಿವೆ. ಕೂಡಲೇ ರಸ್ತೆ ಅಗಲೀಕರಣವನ್ನು ಇನ್ನೂ ಹದಿನೈದು ದಿನಗಳ ಒಳಗಾಗಿ ಅಗಲೀಕರಣ ಕಾಮಗಾರಿಯನ್ನ ಪ್ರಾರಂಭಗೊಳಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಸೇರಿದಂತೆ ಅನೇಕ ಸಂಘ ಸಂಸ್ಥೆಗಳು ಜೊತೆಗೂಡಿ ಬ್ಯಾಡಗಿ ಪಟ್ಟಣವನ್ನ ಬಂದ್ ಮಾಡುವ ಮುಖಾಂತರ ಮತ್ತೆ ಪ್ರತಿಭಟನೆಗೆ ಮುಂದಾಗಬೇಕಾಗುತ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯಾಧ್ಯಕ್ಷ ಯೂಸುಫ್ ಸೈಕಲ್ಗಾರ್, ಜಿಲ್ಲಾ ಮಹಿಳಾ ಅಧ್ಯಕ್ಷ ಗೀತಾಬಾಯಿ ಲಮಾಣಿ, ಬ್ಯಾಡಗಿ ತಾಲೂಕು ಮಹಿಳಾ ಘಟಕದ ಅಧ್ಯಕ್ಷರು ಮೆಹಬೂಬ್ ಬಿ ಕೊಪ್ಪಳ್, ತಾಲೂಕಾ ಯುವ ಘಟಕ ಅಧ್ಯಕ್ಷ ಶಿವನಗೌಡ ಗಂಟಿಗೌಡ್ರು, ರಾಜಾ ಬಾಕ್ಸ್, ರವಿ ಮಾಮನಿ, ಈರಪ್ಪ ಅಂಗಡಿ, ಪ್ರಕಾಶ್ ಡೊಂಬರ್ ಇನ್ನೂ ಹಲವಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. Vajraksha news report, Kalandar Eledalli, Haveri.
ಬೇಕೇ ಬೇಕು, ರಸ್ತೆ ಅಗಲೀಕರಣ ವಿಳಂಬ ಮಾಡುತ್ತಿರುವ ಭ್ರಷ್ಟ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ರಸ್ತೆ ಅಗಲೀಕರಣ ತಾರತಮ್ಯ ಮಾಡುತ್ತಿರುವ ಭ್ರಷ್ಟ ಸರ್ಕಾರಕ್ಕೆ, ರಸ್ತೆ ಅಗಲೀಕರಣದಲ್ಲಿ ತಾರತಮ್ಯ ಮಾಡುತ್ತಿರುವ ಭ್ರಷ್ಟ ಸರ್ಕಾರಕ್ಕೆ ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗ ಹೋರಾಟಕ್ಕೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ರಸ್ತೆ ಅಗಲೀಕರಣ ವಿಳಂಬ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಸರ್ಕಾರಂತ್ರಿ ಸರ್ಕಾರ, ಕಾನೂನಂತ್ರಿ ಕಾನೂನು. ರಸ್ತೆ ಅಗಲೀಕರಣ ಮಾಡಲು ವಿಳಂಬ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ರಸ್ತೆ ಅಗಲೀಕರಣ ಮಾಡಲು ವಿಳಂಬ ಮಾಡುತ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಳಗಕ್ಕೆ, ಡಾಕ್ಟರ್ ಲಿಂಗರಾಜು ಅವರಿಗೆ, ರಸ್ತೆ ಅಗಲೀಕರಣ ಮಾಡಲು ವಿಳಂಬ ಮಾಡುತ್ತಿರುವ ಅಧಿಕಾರಿಗಳಿಗೆ.
ಇವತ್ತಿನ ದಿವಸ ಬ್ಯಾಡಗಿ ಪಟ್ಟಣದ ಮುಖ್ಯ ರಸ್ತೆ ಅಗಲೀಕರಣಕ್ಕೆ ಸಂಬಂಧಿಸಿದಂತೆ ಸಾಂಕೇತಿಕ ಮನವಿಯನ್ನು ಕೊಡಲಿಕ್ಕೆ ತಹಸೀಲ್ದಾರ್ ಕಚೇರಿಗೆ ಬಂದಿರ್ತೇವೆ. ಈ ಹಿಂದೆ ಸುಮಾರು ಹದಿನೈದು ವರ್ಷಗಳ ಹೋರಾಟ ಇದು. ಮುಖ್ಯ ರಸ್ತೆ ಅಗಲೀಕರಣ ಯಾವತ್ತೂ ಆಗಬೇಕಿತ್ತು. ಬ್ಯಾಡಗಿ ಇವತ್ತು ರಾಷ್ಟ್ರೀಕೃತ ಮಾರುಕಟ್ಟೆ ಆಗಿ ಮುಖ್ಯ ರಸ್ತೆ ಅಗಲೀಕ ಮುಖ್ಯ ರಸ್ತೆ ಎಲ್ರಿಗೂ ಪ್ರಾಮುಖ್ಯತೆ ಇದೆ. ದಯವಿಟ್ಟು ಆದಷ್ಟು ಬೇಗ ಸರ್ಕಾರದವರು ಗಮನ ಹರಿಸಿ ಮುಖ್ಯ ರಸ್ತೆ ಬಗ್ಗೆ ಯಾರೂ ಗಮನ ಹರಿಸ್ತಾ ಇಲ್ಲ. ಹಿಂದೆ ಸುಮಾರು ಹದಿನೈದು ದಿವಸಗಳ ಹೋರಾಟ ರೈತ ಸಂಘದಿಂದ ಹಿಡಿದು ಎಲ್ಲ ಸಂಘಟನೆಗಳು ಸೇರಿ ಇಡೀ ವರ್ತಕರ ಸಂಘ ಎಲ್ಲರೂ ಸೇರಿ ಹೋರಾಟ ಮಾಡಿದರೂ ಸಹಿತ ಇದುವರೆಗೂ ಸರ್ಕಾರ ಎಚ್ಚೆತ್ತ ಎಚ್ಚೆತ್ತುಕೊಳ್ತಾ ಇಲ್ಲ. ಡಿ ಸಿ ಅವರು ಬಂದು ಲಾ ಸುಮಾರು ನಾಲ್ಕು ತಿಂಗಳ ನಮ್ಮ ಕಾಲಾವಕಾಶ ಕೊಡ್ರಿ, ಕಾನೂನು ತೊಡಕುಗಳನ್ನು ಸರಿಪಡಿಸಿ ನಾವು ಮುಖ್ಯ ರಸ್ತೆ ಅಗಲೀಕರಣಕ್ಕೆ ಹಾದಿ ಮಾಡಿಕೊಡ್ತೇವೆ, ನಾವು ಯಾವುದೇ ಕಾರಣಕ್ಕೂ ಮಾತಿಗೆ ತಪ್ಪಂಗಲ್ಲ ಅಂಥೇಳಿ ಡಿ ಸಿ ಅವರು ಹೇಳಿಂದ ಧರಣಿಯನ್ನು ವಾಪಸ್ ತಕ್ಕಂಡಂತ ವಾಪಸ್ ತಕ್ಕೊಂಡಿದ್ದೇವೆ. ಈಗ ದಯವಿಟ್ಟು ನಾವು ಈಗ ಬಂದಿರೋ ಉದ್ದೇಶ ಏನಂದರೆ, ಈಗ ಸಾಂಕೇತಿಕ ಮನವಿಯನ್ನು ಕೊಡ್ತಾ ಇದ್ದೇವೆ. ತತ್ಕ್ಷಣ ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ದಿನದೊಳಗಾಗಿ ಕೆಲಸವನ್ನು ಪ್ರಾರಂಭ ಮಾಡದೇ ಇದ್ದರೆ ಎಲ್ಲ ಸಂಘಟನೆಗಳು ಸೇರಿ ಉಗ್ರ ಹೋರಾಟವನ್ನು ಇಟ್ಕೊಳ್ಕೊ ಇಟ್ಕೊಳ್ತೀವಿ. ಬ್ಯಾಡಗಿ ಮುಖ್ಯ ರಸ್ತೆಯನ್ನು ಮತ್ತೆ ಯಥಾಸ್ಥಿತಿ ಬಂದ್ ಮಾಡೋಂಥ ಪರಿಸ್ಥಿತಿ ಬಂದ್ ಸಂಪೂರ್ಣವಾಗಿ ಬಂದ್ ಮಾಡ್ತೀವಿ ಅಂತೇಳಿ ಈ ಮೂಲಕವಾಗಿ ಈ ಕೊಟ್ಟಂಥ ಮನವಿಯನ್ನು ಸರ್ಕಾರಕ್ಕೆ ಗಮನಕ್ಕೆ ತರಾಕ ತಹಸೀ ತಹಸೀಲ್ದಾರ್ ಕಚೇರಿ ಅಧಿಕಾರಿಗಳಿಗೆ ಈ ಮನವಿಯನ್ನು ಕೊಡ್ತಾ ಇದ್ದೇವೆ.
ಸಾಹೇಬ್ರ,
ತಡ್ರಿ. ಮಾನ್ಯರೇ, ಹಲವಾರು ಬಾರಿ, ಹತ್ತು ಹಲವಾರು ಬಾರಿ ಎಲ್ಲಾ ಸಂಘಟನೆದವರು
ಫೋಟೋ ತೆಗಿ, ಒಂದು ಫೋಟೋ ತೆಗಿ.
ಫೋಟೋ ಆರ್ಡ್ರು
ನಾಳೆ ಪೇಪರ್ದಾಗ ಬರಂಗೆ ಆಗ್ಬೇಕು.
ಏನ್ ಸರ ಇದರು ಮನವಿ ಕೊಟ್ಟಿದಾರ. ಸುಮಾರು ಹದಿನೈದು ವರ್ಷದ ಹೋರಾಟ ಇದು. ಹದಿನೈದು ದಿನಗಳ ಕಾಲ ನಾವು ರಸ್ತೆ ಬಂದ್ ಮಾಡಿ ಬ್ಯಾಡಗಿ ಸಂಪೂರ್ಣ ಇದಕ್ಕೆ ಮಾಡಿದ್ವಿ. ಆಮ್ಯಾಗ ಕಡೆಗೆ ಸರ್ಕಾರದ ನಮ್ಮ ಮನವೊಲಿಸಿ ನಿಂತುಕೊಳ್ಳ್ರಿ, ನಾಲ್ಕು ತಿಂಗಳದೊಳಗೆ ರಸ್ತೆ ಅಗಲೀಕರಣ ಮಾಡಿಕೊಡ್ತೀವಿ ಅಂತ ಮ- ಭರವಸೆ ಕೊಟ್ಟಿತ್ತು.
ಎಂಟು ತಿಂಗಳಾತು ಈಗ.
ಈಗ ಎಂಟು ತಿಂಗಳಾದ್ರೂ ಆ ಭರವಸೆ ಈಡೇರಿಲ್ಲ. ಇನ್ನು ಹದಿನೈದು ದಿನ ಕಾಲಾವಕಾಶ ಕೊಡ್ತೇವೆ. ಇನ್ನು ಹದಿನೈದು ದಿನದೊಳಗಾಗಿ ರಸ್ತೆ ಅಗಲೀಕರಣ ಆಗದೆ ಇದ್ರೆ ಮತ್ತೆ ಬ್ಯಾಡಗಿಯನ್ನು ಬಂದ್ ಮಾಡ್ತೇವೆ.
ಉಟ್ಟ.
ಅದ್ರ ಮುಂದೆ ಆಗ ಅನಾಹುತಕ್ಕೆಲ್ಲ ಸರ್ಕಾರನ ನೇರ ಹೊಣೆ ಅಂತ ಅಂದು ಇವತ್ತು ತಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡ್ತಾರೆ.
Vajraksha News, ಇದು ಸತ್ಯದ ಬೆಳಕು.